Hello guys, welcome to my channel. Friends, ಇವತ್ತು ನಮ್ಮ ಪಾಪುದು ನ್ಯೂ ಬಾರ್ನ್ ಶೂಟ್ ಮಾಡ್ಸೋಕೆ ಹೋಗಿದ್ದೀವಿ. ಇದು ಲಿಟಲ್ ಒನ್ ಸ್ಟುಡಿಯೋದಲ್ಲಿ ತುಂಬ ಚೆನ್ನಾಗಿತ್ತು. ಅಂಗಡಿ ಕೂಡ ಹೊಸ್ದಾಗಿ ಓಪನ್ ಮಾಡಿದರು ಅವರು, ಹೊಸ ಬ್ರ್ಯಾಂಚ್ ಅಂತಲೇ ಹೇಳ್ಬೋದು. ಅದು ಹೊಸ್ದಾಗಿ ಓಪನ್ ಮಾಡಿದ್ದೀವಿ ಅಂತ ಹೇಳಿದ್ರು. ಮತ್ತು ಆಫರಲ್ಲಿತ್ತು, 50% ಆಫರ್. ನಮಗೂ ಕನ್ವೀನಿಯನ್ಸ್ ಆಗಿದ್ದು ಚೆನ್ನಾಗಿ. ಸೊ ಅಲ್ಲಿಗೆ ಹೋಗಿದ್ವಿ. ಥೀಮ್ಸ್ ಪ್ರಕಾರ ಫೋಟೋಶೂಟ್ ಇತ್ತು. ಸೊ ಅದನ್ನು ಮಾಡ್ತಾ ಇದ್ದಾರೆ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನಮಗೂ ಬಜೆಟ್ ಫ್ರೆಂಡ್ಲಿ ಏನೋ ಅಂತ ಅನ್ನಿಸ್ತು. ನಾನು ನನ್ನ ಮಗುಗೆ ಅಲ್ಲಿ ಆಸ್ಪತ್ರೆಯಲ್ಲಿ ಹುಟ್ಟಿದಾಗ ಅವಾಗ ಫೋಟೋಶೂಟ್ ಮಾಡ್ತಾರಲ್ಲ, ಆ ಥರ ಮಾಡಿಸ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಬಟ್ ಅಂದ್ಕೊಂಡಂಗೆ ಏನೂ ನಡೆಯಲ್ಲ ಅಂತ ಲೈಫಲ್ಲಿ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಸೊ ಅದು ಆಗಲಿಲ್ಲ. ಅವನು ಹಾಸ್ಪಿಟಲಲ್ಲಿದ್ದ. ಸೊ ಅವ್ನ ಮನೆಗೆ ಬಂದಮೇಲೆ ಸ್ವಲ್ಪ ದಿವಸ ಆಗಿ ಮತ್ತು ಫಸ್ಟ್ ವ್ಯಾಕ್ಸಿನೇಷನ್ ಎಲ್ಲ ಆದಮೇಲೆ ಇದು ಫೋಟೋಶೂಟ್ ಮಾಡಿಸ್ತಾ ಇರೋದು. ಇದು ನನ್ನ ಕನಸಾಗಿತ್ತು, ನನ್ನ ಮಗುಗೆ ನಾನು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಫೋಟೋಶೂಟು. ಫೋಟೋಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇವನು ಕ್ಯೂಟ್ ಕ್ಯೂಟಾಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತಲೇ ಹೇಳ್ಬೋದು. ಈ ಫೋಟೋಸ್ ನೋಡಿ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.